ಹಿಂಗೆ ಬೇಸಾಯ ಪಾಸ ಹೊಡಿತೀವಲ್ಲ, ಕಟ್ಟಾಗುತ್ತಲ್ಲ, ಕಟ್ಟಾದಾಗ ಅಲ್ಲಿಂದ ಎದ್ದೇಳುತ್ತೆ.
ಹಾಂ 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 ಒಳ್ಳೆಯದು
200 ಗಿಡದ ಒಳಗಿದ್ರೆ ಮೇಂಟೆನೆನ್ಸ್ ಮಾಡ್ಬೋದು.
ಮಾಡ್ಬೋದು. ಹಾಂ
ಈ ವರ್ಷ ಇವಕ್ಕೆಲ್ಲ ಗುಣಸುತ್ತು ಮಾಡಿ ಒಂದು ಸ್ವಲ್ಪ ದನ ಕೊಟ್ಟಿಗೆ ಗೊಬ್ಬರ ಹಾಕಿಬಿಟ್ರೆ ಇವೇ ಭಾರಿ ನೀಟಾಗಿ ಬರುತ್ತೆ ಸರ್, ಇವೇ ಚೆನ್ನಾಗಿ ಬರುತ್ತೆ.
ಹಾಂ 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 ಇವೇ ಚೆನ್ನಾಗಿ ಬರ್ತವೆ.
ಇಲ್ಲಿ ಇಡೀ ಸುತ್ತಮುತ್ತ ಏರಿಯಾ ಏನೈತೆ ಎಲ್ಲ 11:30ಗೆ ಅಲ್ಲೇ ಹೂವನೇ ಬಿಡಿಸೋವಾಗಿರುತ್ತೆ.
ಹೋಗ್ಬಿಡ್ಸೋದು.
ಇವತ್ತು 100 ರೂಪಾಯಿ ಆಗ್ಬೋದು, ನಾಳೆ 500 ರೂಪಾಯಿ ಆಗ್ಬೋದು, ಇನ್ನೊಂದಿನ 1000 ರೂಪಾಯಿ ಆಗ್ಬೋದು.
ಹಾಂ ಹಾಂ
ದಸರಾ ದೀಪಾವಳಿ ಟೈಮಿಗೆಲ್ಲ 1000 ರೂಪಾಯಿನೇ ಮಿನಿಮಮ್ 1000 ರೂಪಾಯಿ ರೇಟ್.
ಹಾಂ ಹಾಂ ಓಕೆ. ಹಾಂ ಹಾಂ
ಇವಾಗ ಶೂನ್ಯ ಬರುತ್ತಲ್ಲ, ಶೂನ್ಯ ಟೈಮ್ನಾಗ ಭಾರಿ ಮಗ್ಗು ಬರುತ್ತೆ ಇದು.
ಶೂನ್ಯದಲ್ಲಿ. ಹಾಂ ಓಕೆ.
ಈ ಡಿಸೆಂಬರ್ ತಿಂಗಳಿಗೆ, ನವಂಬರ್ ತಿಂಗಳಿಗೆ ಭಾರಿ ಮಗ್ಗು ಬರುತ್ತೆ.
ಹಾಂ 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 ಭಾರಿ ಮೊಗ್ಗು ಚೆನ್ನಾಗಿ ಬರುತ್ತೆ.
ನಿನ್ನೆ ಮಾರ್ಕೆಟ್ 550 ರೂಪಾಯಿ ಆಗಿತ್ತು.
ಬಂದಿರಣ.
ಅತಿ ಕಮ್ಮಿ ಅಂದರೆ ಈ ಸಲ 100 ರೂಪಾಯಿ ಕೆಜಿ ಕೊಟ್ಟು ಬಂದೀನಿ ಸರ್. ನಾನು ಹೇಳಿದ್ನಲ್ಲ ಸರ್, ಇದಕ್ಕೆ ಆಯಾಸ ಅಂತಂದ್ರೆ ಈಗ ನೋಡಿರಿ, ಆ ಗಿಡ ಐತಾ, ಅಲ್ಲೊಂದು ಎದ್ದತ್ತೆ ಇಲ್ಲೊಂದು ಎದ್ದತ್ತೆ, ಇದಕ್ಕೇನು ಆಯಾಸ ಅಂತ ಹೇಳೋಕ್ಕಾಗಲ್ಲ.
ಹಾಂ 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 ಹಾಂ
ನನ್ನ ಇರೋದು ಒಂದು 110 ಗಿಡ, 10 ಗಿಡ ಇಷ್ಟೇ ಇರೋದು.
110 ಗಿಡ. ಹಾಂ ಹಾಂ
1,24,000 ಆಯ್ತು ಇವತ್ತಿಗೆ. ಒಂದು 100 ಗಿಡ ಇತ್ತಂದ್ರೆ ಒಂದು 3 ಕೆಜಿ ಹೂವು ಅಂತ ಸಿಗುತ್ತೆ.
ಈ ಥರ. ಓಕೆ.
ಒಟ್ಟಿನಾಗ ಆದ್ರೆ ಮಳೆ ಟೈಮ್ಗೆ ಹಾಕೋದು ಮೇಲ್ ಸರ್. ಇದೇನೈತಿ, ಇದೆಲ್ಲ ಹೂವು ಬಿಟ್ಟಿರೋದು ನೋಡಿ ಸರ್, ಇದೆಲ್ಲ ಹೂವು ಬಿಟ್ಟಿರೋದು.
ಹ್ಞೂ ಆಲ್ರೆಡಿ ಹೂ ಬಿಟ್ಟಾಗಿರೋದು.
ಇದು ಹೂ ಬಿಟ್ತಾ ಇರೋದು. ಈಗ ತಿರ್ಗಾಲೆ ಹೂ ಬಿಡೋಕೆ ಈಗ ಇದು ಇಲ್ಲಿ ರೆಡಿ ಆಗ್ತೈತೆ ನೋಡ್ರಿ.
ಹಾಂ ಹಾಂ ಹಾಂ
ಇದು ಹೂವು ಬರೋದು ಇದು.
ಇದು. ಹ್ಞೂ
ಇವಾಗ ತಿರುಗಿ ಚಿಗುರು ಬಂದು ಅದೊಂದು ಸ್ವಲ್ಪ ದೊಡ್ಡದಾಗಿ ತಿರುಗಿ ಹಿಂಗಾಗುತ್ತೆ.
ಹ್ಞೂ ಹ್ಞೂ ಹಾಂ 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 ಇದು ಕೀಳಂಗಿಲ್ವಾ?
ಹಿಂಗೆ ಹೂವು ಬಿಟ್ಟಾದ್ಮೇಲೆ ಹಿಂಗಾಗುತ್ತೆ ಇದು. ಈ ಕಿತ್ತಾಕೋದು ಅವನ್ನೇನು ಕೀಳಲ್ಲ ನಾವು. ಈಗ ನೋಡ್ರಿ, ಈಗ ಆಲ್ರೆಡಿ ಇಲ್ಲಿ ಬಂದತ್ ನೋಡ್ರಿ, ಈ ಥರ ಬರ್ಬೇಕು ಹೂವಿಗೆ,
ಹಾಂ, ಅದಾಗೆ ಅದು ಹೋಗುತ್ತಲ್ಲ. ಹ್ಞೂ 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 ಹ್ಞೂ
ಈ ಥರ. ಇಲ್ಲಿ ಚೆನ್ನಾಗದಾವೆ. ಈ ಅದೇ ನೀರು ಪಾರು ಬಂದವಂತ ನಾನು ಆ ಕಡೆ ಕರ್ಕೊಂಡು.
ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಇದ್ರದ್ದು. ಅದ್ರಾಗೂ ಏನೇನ ಏನಾಗಿದೆ ಇದು?
ಅದು ಒಂಥರ ಇದಾಯತ್ತೆ, ಅದು ಗಿಡ ಒಂಥರ ಈ ಥರ ಈಗ ಈ ಥರ ಗಂಟಾಯತ್ತೆ.
ಹ್ಞೂ
ಇಲ್ಲಿ ಒಂದು 2-3 ಗಿಡ ಯಾಕೆ ಈಗ ಈಗ ಈ ಬೆಳೆ ಥರ ಈಗ ನೋಡಿ ಈ ಥರ ಗಂಟಾಯತ್ತೆ.
ಹ್ಞೂ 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 ಹ್ಞೂ
ಅತ್ಲ ಚೆನ್ನಾಗದ, ಅತ್ಲ ನೀರಾಗುತ್ತಲ್ಲ.
ಹ್ಞೂ
ನಮ್ಮ ಹೆಸರು ಮೂಡಲಗಿರಿಯಪ್ಪ ಅಂತೇಳಿ, ಬೊಮ್ಮೆನಹಳ್ಳಿ.
ಹಾಂ ಹಾಂ ಬೊಮ್ಮೆನಹಳ್ಳಿ.
ಬೊಮ್ಮೆನಹಳ್ಳಿ.
ಹಾಂ ಹಾಂ ಓಕೆ ಅಣ್ಣ, ನಿಮ್ದು ಇಲ್ಲಿ ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ನಮ್ಮದು ಟೋಟಲ್ 2.75 ಎಕರೆ ಬರುತ್ತೆ.
2.75 ಎಕರೆ.
ಹಾಂ.
ಓಕೆ ಅಣ್ಣ, ಈ ನೀವು ಹೊಲದಲ್ಲಿ ಏನು ಈ ಕಾಕಡ ಹೂ ಬೆಳಿತಿದ್ದೀರಾ, ಈ ಕಾಕಡ ಹೂ ಓವರಾಲ್ ಆಗಿ ನೀವು ಎಷ್ಟು ಗುಂಟೆ ಅಥವಾ ಎಷ್ಟು ಎಕರೆ ಅಥವಾ ಎಷ್ಟು ಗಿಡ ಲೆಕ್ಕ ಹಾಕ್ಯಂದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇವು ಗಿಡ ಲೆಕ್ಕ ಇವು 180 ಗಿಡ ಅದ ನೋಡಿರಿ.
ಎಷ್ಟು ಗುಂಟೆಗೆ ಹಾಕಿದ್ರೆ? ಅರ್ಧ ಎಕರೆನ, ಕಾಲು ಎಕರೆನ?
ಇದು ಕಾಲು ಎಕರೆ ಬರುತ್ತೆ ಅಷ್ಟೆ. ಕಾಲು ಎಕರೆಗೆ ಇನ್ನೊಂದು ಸ್ವಲ್ಪ ಕಮ್ಮಿ ಬರುತ್ತೆ.
ಕಾಲು ಎಕರೆಗೆ, ಕಾಲು ಎಕರೆಗಿನ್ನ ಸ್ವಲ್ಪ ಕಮ್ಮಿ ಬರುತ್ತೆ.
ಹ್ಞೂ
ಓಕೆ ಅಣ್ಣ, 180 ಗಿಡ ಅದಾವೆ ಅಂತ ಹೇಳಿದರೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಥವಾ ಗಿಡದಿಂದ ಗಿಡಕ್ಕೆ ಅಥವಾ ಸಾಲಿಂದ ಸಾಲಿಗೆ ದಾಯ ಎಷ್ಟೆಷ್ಟು ತಗೊಂಡಿದ್ದೀರಾ?
ಹ್ಞೂ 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 ದಾಯ ಒಂದು 6 ಅಡಿ, 6 ಅಡಿ.
6 ಅಡಿ.
ಇದು 8 ಅಡಿ ಲೆಕ್ಕಕ್ಕೆ ಮಾಡೈತೆ. ಯಾಕಂದ್ರೆ ಟ್ಯಾಕ್ಟ್ರಿ ಹೋಗಕ್ಕೆ ಕೊಚ್ಚೋಕೆ ಅದಕ್ಕೆಲ್ಲ ಆಗಲ್ಲ ಅಂತೇಳಿ ಇದೊಂದು ಸ್ವಲ್ಪ ದೊಡ್ಡ ದಾಯ ಮಾಡೈತೆ. ಅದು ಆ ಕಡೆದು ಐತಲ್ಲ, ಅದು 6 ಅಡಿ ಮಾಡಿದ್ವಿ ನಾವು.
ಎರಡು ಕಡೆನೂ 8. ಹಾಂ ಹಾಂ ಇದು ಎರಡು ಕಡೆಗೂ 8.5 ಅಡಿ.
ಹಾಂ ಹಾಂ
ಆ ಕಡೆಗೆ ಗಿಡ ಹೆಂಗೆ ಕಾಣ್ತದೆ ಅದು 6.5 ಅಡಿ.
ಹಾಂ 6.5 ಅದು.
ಹಾಂ ಓಕೆ ಅಣ್ಣ, ಇದು ಎಷ್ಟು ವರ್ಷದ ಗಿಡ, ಅದೆಷ್ಟು ವರ್ಷದ ಗಿಡ?
ಇದು 2 ವರ್ಷದ ಗಿಡ.
ಇದು 2 ವರ್ಷದ ಗಿಡ ಅದು.
ಇದು 2 ವರ್ಷದ ಗಿಡ. ಇದು ಏನು ಅಮ್ಮಮ್ಮ ಅಂದ್ರೆ ಒಂದು 3 kg ಅಷ್ಟೇ ಬಂದಿರೋದು ಈ ವರ್ಷ.
ಹಾಂ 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 ಅದು ಅಣ್ಣ, ಆ ದೊಡ್ಡ ಗಿಡ.
ಮುಂದಕ್ಕೈತಲ್ಲ ಭಾಳ ಸಿಗುತ್ತೆ ಇದು. ಆ ದೊಡ್ಡ ಗಿಡ ಅವು 110 ಗಿಡ ಐತೆ.
ಹಾಂ, ಎಷ್ಟು ವರ್ಷದವು ಅವು?
ಅದು ಅವು ಆಲೇ ಒಂದು 3-4 ವರ್ಷದವು. ಈ ಸಲ ಮೊನ್ನೆ ರೀಸೆಂಟಾಗಿ 11 kg ಹೂ ಸಿಕ್ಕಿದ್ವು.
3-4 ವರ್ಷ.
ಅದ್ರ 11 kg ಸಿಕ್ಕಿದ್ವು.
11 kg ಸಿಕ್ಕಿದ್ದು. ಹಾಂ, ಓಕೆ ಅಣ್ಣ. ಈ ಕಾಕಡ ಹೂವು ನಿಮ್ಮೂರಲ್ಲಿ ಆಯಿತು, ಎಷ್ಟು ವರ್ಷದಿಂದ ಬೆಳೀತಿದ್ದಾರೆ, ನೀವು ಎಷ್ಟು ವರ್ಷದಿಂದ ಬೆಳೀತಿದ್ದೀರಾ?
ಹೆಚ್ಚು ಕಮ್ಮಿ ಕಾಕಡ ಅಂದ್ರೆ ನಮ್ಮ ಅಪ್ಪರ ಇರೋದ್ರಿದ್ದಲೂ ಬೆಳೆದಾರೆ, ನಮ್ಮ ಅಪ್ಪರ ಸಮೇತಗೂ ಬೆಳೆದಾರೆ.
ನಿಮ್ಮ ಅಪ್ಪಾಜಿಯವ್ರ ಕಾಲದಿಂದಲೂ ಬೆಳೀತಾ ಇದ್ದಾರೆ ಅಂತ ನಿಮ್ಮ ಅನುಭವ.
ಹಾಂ ಹಾಂ ಬೆಳಿತಾಯಿದ್ದೀವಿ ನಾವು. ಹಾಂ ಹಾಂ ನನ್ನ ಅನುಭವ ಆಲ್ರೆಡಿ. ಯಾಕಂದರೆ ಮಗ್ಲಾಗ ಈಗ ನೋಡಿರಿ ಈ ಥರ ಗಿಡ ಎಲ್ಲ ಬರ್ತದೆ ನೋಡಿರಿ.
ಹಾಂ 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 ಹಾಂ, ಅದೇ ಅಲ್ಲೇ ಚಿಗುರುತ್ತಲ್ಲ.
ಈಗ ನೋಡಿರಿ ಇದು ಬಂದತ್ತೆ, ಇವೆಲ್ಲ ಬಂದು ಈ ಚಿಗುರು ಬಂದತ್ತೆ ನೋಡಿರಿ, ಅಲ್ಲೊಂದು ಇಲ್ಲೊಂದು ಬಂದತ್ತ.
ಹಾಂ ಹಾಂ ಹಾಂ
ಇವಾಗ ಅದು ನೋಡಿಯೋದ್ಕಿಂತ ಅದು ಆ ಗಿಡ ಏನಾರು ಅಕಸ್ಮಾತ್ ಆ ಗಿಡ ನೋಡು ಅದು ಹೋಗುತ್ತೆ.
ಹಾಂ ಹಾಂ ಹಾಂ
ಅದು ಹೋದ್ರೆ ಹಿಂಗೆ ಮಗ್ಲಾಗ ಎಲ್ಲಾದ್ರೂ ಇರ್ತತ್ತೆ ಅಲ್ಲಿ ಸೈಡ್.
ಹಾಂ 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 ಸರಿ ಸರಿ.
ಆಗ ನೋಡಿ ನಿಮ್ಮ ಕಾಲಾಗಿದೆ ನೋಡಿರಿ, ಆ ಥರ ಬರುತ್ತೆ. ಆ ಗಿಡ ಹೋದ್ರೂ ಅದು ಇರುತ್ತೆ.
ಹಾಂ,
ನಮ್ಮ ಮಾವರ ಹೊಲ್ದಾಗ ತಗೊಂಬಂದು ಹಾಕಿದ್ದು ನಾವು ನರ್ಸರಿಯಾಗ ಏನು ತಂದಿರಲ್ಲ.
ನಿಮ್ಮ ಅವರಲ್ದಾಗೆ. ಹಾಂ ಹಾಂ
ಈ ಕಡೆ ಮಾತ್ರ ನರ್ಸರಿಯಾಗ ನಮ್ಮ ಅಣ್ಣಾರು ಹಾಕಿದ್ರು ಅವು ಮುಂಚೆ.
ಹಾಂ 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 ಹಾಂ
ಅದು ನಮಗೆ ಬಂತ ಭಾಗ ನಾವು ಮಾಡ್ಕೊಂಡು ಆ ಕಡೆ ನಾವು ಇಲ್ಲೇ ಹೊಲ್ದೊಳಗೆ ಕಿತ್ತು ಹಾಕಿರೋದು. ಈ ಸಸಿ ಕಿತ್ತು ಹಾಕಿದ್ರೆ ಬರುತ್ತೆ.
ಹೊಲ್ದಾಗ ಆ ಸಸಿ ಕಿತ್ತಾಕಿರು ಬರುತ್ತೆ.
ಹಾಂ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಮಳೆಗಾಲಕ್ಕೆ ಹಾಕಿದ್ರೆ ಘನವಾಗಿ ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಹಾಂ ಹಾಂ ಹಾಂ. ಈಗ ನಿಮ್ಮ ಅಣ್ಣವರಿಂದ ಸಸಿ ತಂದ್ರಿ ಅಂತ ಹೇಳಿದ್ರಿ, ಇಲ್ಲೇ ಸಸಿಗಳು ಚಿಗುರು ಹೊಡೆದಿದ್ದಾವೆ.
ಹ್ಞೂ
ಇವನ್ನ ಹೆಂಗೆ ಕಿತ್ಕೊಂಡು ಹೆಂಗೆ ಆರೈಕೆ ಮಾಡೋಕು, ಒಂದು ಎಷ್ಟು ದಿವಸ ಆದಮೇಲೆ ನೆಲಕ್ಕೆ ಹಾಕಿದ್ರೆ ಭೂಮಿಗೆ ಹಾಕಿದ್ರೆ ಒಳ್ಳೇದು?
ಈಗ ನೋಡಿರಿ ಈ ಥರ ಇದ್ದಾಗ ಹಾಕಿದ್ರೆ ಅದಕ್ಕೆ ಅನ್ನುತ್ತೆ. ಈಗ ನೋಡಿರಿ ಈ ಥರ ಇದೆಲ್ಲ ಗಿಡ, ಇದನ್ನ ಬೊಗದ ಮಳೆಗಾಲದ ಮಳೆ ಬರೋ ಟೈಮ್ನಾಗ ಹಾಕಿದ್ರೆ ಅದು ಘನವಾಗುತ್ತೆ ಸರ್, ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ, ಇದು ಮಳೆಗಾಲದಲ್ಲಿ ಹಾಕಿದ್ರೆ ಒಳ್ಳೇದು.
ಮಳೆಗಾಲದಾಗ ಹಾಕಿದ್ರೆ ಅದಕ್ಕೇನದಾವು. ಇವಾಗ ಬಿಸ್ಲಾಗ ಹಾಕಿದ್ರೆ ಹಿಂಗೆ ಚಿಗುರು ಚಿಗುರು ಹಂಗೆ ಒಣಗಿ ಹೋಗ್ತಾವೆ.
ಹಾಂ ಹಾಂ ಹಾಂ, ಓಕೆ ಅಣ್ಣ. ಈಗ ಆಯಿತು, ನಾವು ಹೊಸ್ದಾಗೆ ಒಂದು ಕಾಲು ಎಕರೆಗೆ ಹಾಕಬೇಕು ಅಂತ ಅನ್ಕೊತೀವಿ.
ಹ್ಞೂ
ಸೊ ಯಾವ ತಿಂಗಳಲ್ಲಿ ಹಾಕಿದ್ರೆ ಒಳ್ಳೇದು?
ಒಟ್ಟಿನಾಗ ಆದ್ರೆ ಮಳೆ ಟೈಮ್ಗೆ ಹಾಕೋದು ಮೇಲ್ ಸರ್.
ಆದ್ರೆ ಮಳೆಗೆ ಹಾಕೋ ಟೈಮ್ ಮೇಲೆ.
ಹ್ಞೂ
ಅಣ್ಣ, ಈ ಕಾಕಡ ಹೂವು ಸ್ವಲ್ಪ ದನಿನ ಗೊಬ್ಬರ ಕೊಟ್ಟಿಗೆ ಗೊಬ್ಬರಕ್ಕೆ ಚೆನ್ನಾಗಿ ಬರುತ್ತಾ ಅಥವಾ ಗೌರ್ಮೆಂಟ್ ಗೊಬ್ಬರನೇ ನಂಬ್ಕೊಂಡೈತಾ?
ಹ್ಞೂ
ಇದು ಯಾವ ಥರ ಬೆಳೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು
ಗೊಬ್ಬರ ಈಗ ಭೂಮಿ ಹೊಸ್ದಾಗಿ ಹಾಕ್ತೀವಿ, ಭೂಮಿ ರೆಡಿ ಮಾಡ್ಕೋಬೇಕು.
ಭೂಮಿ ರೆಡಿ ಮಾಡ್ಕೊಂಬಕಂತಂದರೆ ಇವು ಸಣ್ಣ ಗಿಡ ಹಾಕ್ತೀವಲ್ಲ, ಒಂದು ವರ್ಷ 2 ವರ್ಷ ದನಿನ ಗೊಬ್ಬರನ ಹಾಕ್ಬಾರ್ದು, ಗೌರ್ಮೆಂಟ್ ಗೊಬ್ಬರನ ಹಾಕ್ಬಾರ್ದು, ಯಾವುದು ಹಾಕ್ಬಾರ್ದು.
ಹಾಂ ಹಾಂ, ಯಾವುದು ಹಾಕ್ಬಾರ್ದು. ಹಾಂ ಹಾಂ ಹಾಂ,
ಅದು ಪಾಡಿಗೆ ಅದು ಪ್ರಕೃತಿ ನಿಯಮಕ್ಕೆ ಅನುಸಾರವಾಗಿ ಅದು ಬರುತ್ತೆ.
ಓಕೆ.
ಒಂದು ಸ್ವಲ್ಪ ಈ ಸೈಜ್ ಗಿಡ ಆಗುತ್ತಲ್ಲ, ಈ ಸೈಜ್ ಗಿಡ ಆದಮೇಲೆ ಎಲ್ಲ ಒಂದು ಸ್ವಲ್ಪ ಹಿಂಗೆ ಬಡ್ಡೆಲೆಲ್ಲ ಗುಣಿಸುತ್ತು ಮಾಡಿದೆ, ಬಡ್ಡೆಲೆಲ್ಲ ಒಂದು ಸ್ವಲ್ಪ ಇದನ್ನ ಮಾಡಿಬಿಟ್ಟು ಅದಕ್ಕೆ ದನಿನ ಗೊಬ್ಬರ ಹಾಕೋದು ಮೇಲೆ.
ಹಾಂ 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 ಹಾಂ, ದನಿ ಗೊಬ್ಬರನೇ ಒಳ್ಳೇದು.
ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ನೋಡಿ ಆ ಥರ ಆಗುತ್ತೆ ನೋಡಿ, ಆ ಗಿಡ ಆದಂಗೆ ಆಗುತ್ತೆ ನೋಡಿ.
ಹಾಂ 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 ಹಾಂ, ಹೌದೌದೌದು.
ಆ ಗಿಡಕ್ಕೂ ಈ ಗಿಡಕ್ಕೂ ಎಷ್ಟು ಹೆಚ್ಚಿಗೆ ಆ ಥರ ಬರುತ್ತೆ.
ಹಾಂ ಅಣ್ಣ, ಇದು ಭೂಮಿಗೆ ಹಾಕಿದ ಮೇಲೆ ಎಷ್ಟು ದಿವಸಕ್ಕೆ ಹತ್ಕೊಂಡು ಚಿಗುರು ಸ್ಟಾರ್ಟ್ ಆಗುತ್ತೆ?
ಹ್ಞೂ ಹ್ಞೂ
ಆಮೇಲೆ ಹಾಕಿದ ಮೇಲೆ ಎಷ್ಟು ವರ್ಷದಿಂದ ನಮಗೆ ಫಸಲು ಶುರುವಾಗುತ್ತೆ, ಅಂದರೆ ಹೂವು ಸ್ಟಾರ್ಟ್ ಆಗುತ್ತೆ?
ಇದು ಹಾಕಿ ಒಂದು 15-20 ದಿನಕ್ಕೆ ಸಣ್ಣಕ್ಕೆ ಚಿಗುರು ಬರುತ್ತೆ.
ಓಕೆ.
ಮಳೆಗಾಲ ಟೈಮ್ನಾಗ ಆದ್ರೆ 15 ದಿನಕ್ಕೆ ಘನವಾಗಿ ಚಿಗುರು ಹಾಕಿಬಿಡ್ತವೆ.
ಹಾಂ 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 ಹಾಂ,
ಆಮೇಲೆ ಚಿಗುರು ಹಾಕಿದ್ಮೇಲೆ ಅವೇನು ಒಣಗಲ್ಲ, ಚಿಗುರು ಬಂದಮೇಲೆ ಏನು ಅಷ್ಟು ಸುಲಭವಾಗಿ ಒಣಗಲ್ಲ, ಚೆನ್ನಾಗಿ ಬೋಗ ಬರುತ್ತೆ ಇದು ಸಸಿಯನ್ನ ಮಳೆಗಾಲದಾಗ ಹಾಕಿರಿ ಬೇಸಿ.
ಓಕೆ. ಹಾಂ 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 ಹಾಂ, ಮಳೆಗಾಲದಾಗ ಹಾಕಿದ್ರೆ.
ಹ್ಞೂ
ಓಕೆ ಅಣ್ಣ, ಇದು ಎಷ್ಟು ತಿಂಗಳಿಗೆ ಹೂವು ಶುರುವಾಗುತ್ತೆ?
ಒಂದು ವರ್ಷಕ್ಕೆ ಈಗ ನೋಡಿರಿ ಈ ಒಂದು ವರ್ಷನ ಗಿಡ, ಇದೊಂದು ವರ್ಷ ಆಯ್ತೇನೋ, ಇದು ಸಾಮಾನ್ಯ ವರ್ಷ ಆಗಿಲ್ಲ, ಒಂದು 6-7 ತಿಂಗಳು ಆಗೈತೆ.
ಹಾಂ ಹಾಂ
ಅಲ್ಲಿ ಅದ್ರಾಗ ಹಂಗೆ ಕಲ್ಲಾಗಿ ಒಂದು 4-4 ಮಗ್ಗು ಗಿಡ್ಕಂತ ನೋಡ್ರಿ.
ಹಾಂ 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 ಹಾಂ,
ಆ ಥರ ಸಣ್ಣ ಗಿಡ ಇದ್ದಾಗ ಹಿಂಗೆ ಒಂದು 4-4 ಮಗ್ಗು ಗಿಡ್ಕಂತ ಕಮ್ಮಿ ಸಿಗುತ್ತೆ.
ಓಕೆ. ಸಣ್ಣ ಗಿಡ.
ಅಲ್ಲಿ ಈ ಥರ ಗಿಡ ಆದಾಗ ಒಂದು 2-3 kg ಬರುತ್ತೆ. ಒಂದು 100 ಗಿಡ ಇತ್ತಂದ್ರೆ ಒಂದು 3 kg ಅಂತೂ ಸಿಗುತ್ತೆ.
ಹಾಂ, ಈ ಥರ. ಓಕೆ ಅಣ್ಣ, ನಿಮ್ಮ ತಂದೆಯವ್ರ ಕಾಲದಿಂದ ನಾವು ಈ ಹೂವಿನ ಗಿಡ ಹಾಕೊಂಬರ್ತಿದ್ವಿ ಅಂತ ಹೇಳ್ತಿದ್ರೆ ನೀವು ಹಾಕ್ತಾ ಇದ್ದೀರಾ.
ಹ್ಞೂ
ಈ ಹೂವಿನ ಗಿಡದಲ್ಲಿ ಏನು ಸ್ಪೆಷಲ್ಲು ಅಂದರೆ ಇದ್ರ ಮೇಂಟೆನೆನ್ಸ್ ಕಮ್ಮಿ ಅಂತನಾ, ಖರ್ಚು ಕಮ್ಮಿ ಅಂತನಾ, ಅಥವಾ ಆದಾಯ ಚೆನ್ನಾಗಿ ಬರುತ್ತೆ ಅಂತನಾ? ಇದನ್ನು ಯಾಕೆ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ? ಇದ್ರದ್ದು ಆದಾಯನ ಆಯಿತು ಅಥವಾ ಖರ್ಚು, ಲೋ ಮೇಂಟೆನೆನ್ಸ್, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಇದ್ರದ್ದು ಹೆಂಗಂದ್ರೆ ಸರ್, ಇದು ನಮ್ಮ ಅಪ್ಪರ ಕಾಲದಿಂದಲೂ ಬೆಳೆದ ನನ್ನ ಸರ್ವಿಸ್ನ ನಾನು ಬೆಳೆದಿರೋದು.
ಹಾಂ,
ನನ್ನ ಇರೋದು ಒಂದು 110 ಗಿಡ, 10 ಗಿಡ ಇಷ್ಟೇ ಇರೋದು.
110 ಗಿಡ. ಹಾಂ ಹಾಂ,
1,24,000 ಆಯ್ತು ಇವತ್ತಿಗೆ ಸ್ಟಾರ್ಟ್ ಆದಾಗ್ಲಿದ್ದ.
ಇವತ್ತಿಗೆ ಸ್ಟಾರ್ಟ್ ಆದಾಗಲಿಂದ.
ನಂದು ಸ್ಟಾರ್ಟ್ ಆದಾಗ್ಲಿದ್ದಲ್ಲ ನಾವೇನು ಅವತ್ತಿಂದ ಅವತ್ತೇ ಇಸ್ಕೊಂಬರಲ್ಲ, ಬುಕ್ಕಿಗೆ ಬರೆಸ್ತೀವಿ.
ಹಾಂ ಹಾಂ ಹಾಂ
ಎಂದು ಸ್ಟಾರ್ಟ್ ಆಗಿರುತ್ತೆ ಅವತ್ತಿನಿದ್ದಲ್ಲೂ ಬುಕ್ಕಿಗೆ ಬರೆಸ್ತೀವಿ.
ಹಾಂ ಹಾಂ,
ನಂದು 1,24,000 ಪಟ್ಟಿ ಆಗೈತೆ ಸರ್ ನಾನು.
ಪಟ್ಟಿ ಆಗೈತೆ.
ಹಾಂ,
ಹಾಂ, ಓಕೆ, ಆಯಿತು. ಅಂದಾಜು ಅದಕ್ಕೆ ಈ ಔಷಧಿ ಗೊಬ್ಬರ ಅನ್ಕೊಂಡ್ರೆ ಖರ್ಚು ಎಷ್ಟಾಗಿರ್ಬೋದು?
ಔಷಧಿ ಗೊಬ್ಬರ ಅಂತಂದರೆ ಈ ಮಳೆ ಬರುತ್ತಲ್ಲ ಸರ್, ಮುಂಗಾರಿ ಟೈಮ್ನಾಗ ಅವಾಗ ನೀರು ಬಿಡೋದು.
ಹಾಂ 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 ಹಾಂ,
ಆ ಟೈಮ್ ಬಸವನ ಜಯಂತಿ ನೀರು ಬಿಡ್ತೀವಿ.
ಓಕೆ.
ಬಸವನ ಜಯಂತಿಯ ಟೈಮ್ ಇನ್ನೇನು ಅವಾಗ ಬಿಟ್ಟರು ಒಂದು ಸ್ವಲ್ಪ ಈ ಮಾಡ ಮುಚ್ಕೊನುತ್ತಲ್ಲ ಆ ಟೈಮ್ನಾಗ ಹುಳ ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ
ಅವಾಗ ಏನಿಲ್ಲ ಅಂದ್ರೆ ಒಂದು 3-4 ದಿನಕ್ಕೆ ಒಂದೇಟು ಔಷಧಿ ಹೊಡೆದೇ ಹೊಡಿತೀವಿ ನಾವು.
ಹಾಂ, ಓಕೆ.
ಅದೊಂದು 3-4 ದಿನಕ್ಕೆ ಒಂದೇಟು ಔಷಧಿ ಹೊಡೆದ್ಮೇಲೆ ಒಂದು ಸ್ವಲ್ಪ ಹುಳ ಕಂಟ್ರೋಲ್ ಆಗುತ್ತೆ.
ಹಾಂ ಹಾಂ
ತಿರ್ಗಾ ಮುಚ್ಕೊಂಬತ್ತೆ, ಮಳೆ ಬರ್ತತೆ, ತಿರ್ಗಾ ಹಂಗೆ ಹುಳ ಆಗ್ತವೆ.
ಹಾಂ ಹಾಂ
ಅವಾಗ ಒಂದು ಸ್ವಲ್ಪ ಹುಳದ ಬಾಧೆ ಜಾಸ್ತಿ ಇರುತ್ತೆ ಇದಕ್ಕೆ ಆ ಟೈಮಲ್ಲಿ.
ಹಾಂ, ಆ ಟೈಮಲ್ಲಿ. ಓಕೆ.
ಆಮೇಲೆ ಈ ಟೈಮ್ನಾಗೆಲ್ಲ ಇವಾಗೆಲ್ಲ 15 ದಿನ 20 ದಿನ ತಿಂಗಳು ಬೇಕು ಇವಾಗ ಈ ಟೈಮ್ನಾಗ ಹೊಡಿಯೋದು.
ಈ ಟೈಮಲ್ಲಿ ಸ್ವಲ್ಪ ರೋಗ ಹುಳ ಕಾಟ ಕಮ್ಮಿ.
ಹ್ಞೂ, ಹುಳದ್ದೇನೆ ಅಂತ ದಾಂಧಲೆ ಇರಲ್ಲ ಇದು.
ಹಾಂ ಹಾಂ ಹಾಂ
ನಾವೇ ತೆಗಿಬೇಕು, ನಾವೇ ತೆಗಿಬೇಕು, ಹೋಗಲ್ಲ ಹೋಗಲ್ಲ.
ಹಾಂ, ನಿಮಗೆ ಸಾಕಾಗಿ ನೀವೇ ತೆಗಿಬೇಕು. ಹಾಂ, ಇದೇನು ಹೋಗಲ್ಲ. ಹಾಂ, ಓಕೆ. ಅಣ್ಣ, ಇದು ಯಾವ ಕಾಲದಲ್ಲಿ ಹೂವು ತುಂಬ ಚೆನ್ನಾಗಿ ಬರುತ್ತೆ, ಯಾವ ಕಾಲದಲ್ಲಿ ಚೆನ್ನಾಗಿ ಬರಲ್ಲ ಹೂವು?
ಹ್ಞೂ
ಇದಕ್ಕೇನಾದ್ರು ರೆಸ್ಟ್ ಅಂತೇಳಿ ಇಂಥ ಕಾಲದಲ್ಲಿ ಬರೋದೇ ಇಲ್ವಾ? ಹಾಂ, ಸ್ವಲ್ಪ ಮಾಹಿತಿ ಕೊಡ್ರಿ.
ಇಲ್ಲ ಸರ್, ಇದು ನಾವು ಬಸವನ ಜಯಂತಿ ನೀರು ಬಿಡ್ತೀವಿ ಅಂತಲ್ಲ, ಅವಾಗ್ಲಿದ್ದಲ್ಲೂ 1 kg 2 kg 3 kg 4 kg ಹಿಂಗೆ ಸಿಗ್ತಲೇ ಇರ್ತತೆ.
ಹಾಂ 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 ಹಾಂ
ಸಿಗ್ತಲಿದ್ದಾಗ ಇದು ಆಷಾಢ ಬರುತ್ತೆ ನೋಡಿರಿ.
ಹಾಂ, ಓಕೆ.
ಆಷಾಢ ಟೈಮ್ನಾಗ ಒಂದು ಸ್ವಲ್ಪ ಅವಾಗ ಒಂದು ಸ್ವಲ್ಪ ಉಳಿದ ಬಾಧೆ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹಾಂ,
ಇವಾಗ ಶೂನ್ಯ ಬರುತ್ತಲ್ಲ, ಶೂನ್ಯ ಟೈಮ್ನಾಗ ಭಾರಿ ಮಗ್ಗು ಬರುತ್ತೆ ಇದು.
ಶೂನ್ಯದಲ್ಲಿ.
ಹ್ಞೂ, ಈ ಡಿಸೆಂಬರ್ ತಿಂಗಳಾಗ ನವಂಬರ್ ತಿಂಗಳಾಗ ಭಾರಿ ಮಗ್ಗು ಬರುತ್ತೆ.
ಹಾಂ, ಓಕೆ. ಹಾಂ ಹಾಂ ಹಾಂ, ಭಾರಿ ಮೊಗ್ಗು ಚೆನ್ನಾಗಿ ಬರುತ್ತೆ.
ಹ್ಞೂ,
ಅಣ್ಣ, ಇದು ರೇಟ್ ಯಾವ ಕಾಲದಲ್ಲಿ ಇರುತ್ತೆ ಜಾಸ್ತಿ?
ಜಾಸ್ತಿ ಅಂತಂದರೆ ಇದು ನಮಗೆ ದಸರಾ ದೀಪಾವಳಿ ಟೈಮ್ನಾಗ ಒಂದು ಸ್ವಲ್ಪ ಇರುತ್ತೆ, ಅವಾಗ ಇರುತ್ತೆ.
ರೇಟ್ ಚೆನ್ನಾಗಿರುತ್ತೆ. ಹ್ಞೂ, ಇವಾಗಲೂ ಚೆನ್ನಾಗಿದೆ ರೇಟು.
ಇವಾಗೂ ಚೆನ್ನಾಗಿರುತ್ತೆ. ಹ್ಞೂ, ಇವಾಗ ಶೂನ್ಯ ಟೈಮ್ನಾಗ ಚೆನ್ನಾಗಿರುತ್ತೆ.
ಹಾಂ, ಓಕೆ. ಇವತ್ತು ಎಷ್ಟಾಯ್ತಣ್ಣ ಮಾರ್ಕೆಟ್? ನಿನ್ನೆ ಮಾರ್ಕೆಟ್ ಏನು ರೇಟ್ ಆಯಿತು?
ನಿನ್ನೆ ಮಾರ್ಕೆಟು 550 ರೂಪಾಯಿ ಆಗಿತ್ತು. ಹ್ಞೂ, ಇವತ್ತು ಅತಿ ಕಮ್ಮಿ ಅಂದರೆ ಈ ಸಲ 100 ರೂಪಾಯಿ kg ಕೊಟ್ಟು ಬಂದೀನಿ ಸರ್ ನಾನೇ.
550 ರೂಪಾಯಿ ಆಯಿತು. ಅತಿ ಅತಿ ಕಮ್ಮಿ ಅಂದರೆ ಎಷ್ಟು ಕೊಟ್ಟು ಬಂದಿರಣ್ಣ?
10 kg ಹೂವು 100 ರೂಪಾಯಿ ರೇಟ್ನಾಗ ಕೊಟ್ಟು ಬಂದೀನಿ.
ಇನ್ನೇನು 10 kg ಹೂವು ಬರೀ 100 ರೂಪಾಯಿಗೆ.
100 ರೂಪಾಯಿ ರೇಟು, 1 kg 100 ರೂಪಾಯಿ.
ಹಾಂ ಹಾಂ, 1 kg 100 ರೂಪಾಯಿ.
ಹ್ಞೂ,
ಹಾಂ, ಓಕೆ. ಈ ನಿನ್ನೆ ಮಾರ್ಕೆಟು 1 kg 500 ರೂಪಾಯಿ ಕೊಟ್ಟು ಬಂದಿದ್ದೀರ.
1 kg 500, 1.5 kg ಆಯಿತು ನಿನ್ನೆ, ಇವತ್ತು 1.5 kg ಆಯಿತು.
ಹಾಂ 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 ಹಾಂ,
500 550 ರೂಪಾಯಿ ರೇಟ್. ನಿನ್ನೆ 555, ಇವತ್ತು 550.
ಓಕೆ. ಬಿಡಿಸೋದು
ಹೂವು ಬಿಡಿಸೋದು ನಾವು ಆಲೇ 6 ಗಂಟೆಗೆ ಬಂದಿರ್ತೀವಿ ಸರ್.
ಹೊಲಕ್ಕೆ 6 ಗಂಟೆಗೆ ಬರಬೇಕು.
6 ಗಂಟೆಗೆ ಇವು 180 ಗಿಡ ಅದಾವ ಅಂತಂದ್ರೆ ಒಂದು ಸ್ವಲ್ಪ ಜಾಸ್ತಿ ಆದವಪ್ಪ ಅಂದರೆ ಒಂದು ಮನೆಯವ್ರು ಒಂದು ನಾಲ್ವರು ಇದ್ದರೆ ನಾಲ್ವರು ಜೊತೆಗೆ ಒಂದು ಮೂವರನ್ನ ಕರ್ಕಂದ್ರೆ ಒಂದು 10 kg ಹೂವು 12 1 ಗಂಟೆಗೆ ಬಿಡಿಸ್ಬೋದು.
ಹಾಂ ಹಾಂ ಹಾಂ,
1 ಗಂಟೆಗೆ ಮಾರ್ಕೆಟ್, 12:30 1 ಗಂಟೆಗೆ ಮಾರ್ಕೆಟ್.
12 ಗಂಟೆ ನಿಮ್ದು ಹೂ ಬಿಡಿಸೋದು ಆಗಿರ್ಬೇಕು.
ಒಟ್ಟಿನಾಗ 12 ಗಂಟೆಗೆ ಮುಗ್ದಿರ್ಬೇಕು ನಾವು. ಹೆಚ್ಚು ಕಮ್ಮಿ 11:30ಗೆ ಮುಗ್ದಿರ್ತತೆ.
ಹಾಂ ಹಾಂ ಹಾಂ,
ನಮ್ಮವೆಲ್ಲ ಇಲ್ಲಿ ಇಡೀ ಸುತ್ತಮುತ್ತ ಏರಿಯಾ ಏನೈತೆ ಎಲ್ಲ 11:30ಗೆ ಅಲ್ಲೇ ಹೂವನೇ ಬಿಡಿಸೋವಾಗಿರ್ತದೆ.
ಹೂ ಬಿಡಿಸೋದು. ಹಾಂ ಹಾಂ ಹಾಂ, ಮಾರ್ಕೆಟ್ ಎಷ್ಟು ಗಂಟೆಗೆ ಹೋಗ್ತೀರಣ್ಣ?
ಮಾರ್ಕೆಟ್ಗೆ 11:30 12 ಗಂಟೆಗೆ ಹೋಗ್ತೀವಿ.
ಹಾಂ ಹಾಂ ಹಾಂ.
ಓಕೆ ಅಣ್ಣ, ನೀವು ಸ್ವಲ್ಪ ಜನ ಜಾಸ್ತಿ ಹೇಳಿದ್ರಿ, ಏನು ಹೂವು ಬಿಡಿಸೋದು ಸ್ವಲ್ಪ ಕಷ್ಟನೇ ಇದು ಅಥವಾ ಯಾಕೆ ಲೇಟ್ ಆಗುತ್ತೆ ಅಂತನಾ?
ಹ್ಞೂ ಏನು ಕಷ್ಟ ಏನಿಲ್ಲ, ಲೇಟ್ ಏನಿಲ್ಲ.
ಹಾಂ
ಅದೇ ಭಾಳ ಬಂದ ಲೇಟ್ ಆಗುತ್ತೆ, ಇಲ್ಲ ಅಂದ್ರೆ ಮನೆಯವರೇ 5-6 ಕೆಜಿ ಹೂವು ಆರಾಮಾಗಿ ಬಿಡಿಸಿ. ನಾವಿರೋದು ನಮ್ಮಮ್ಮ, ನಾನು, ನಮ್ಮ ಮನೆಯವರು, ನಾವು ಮೂವರೇ.
ಹಾಂ ಹ್ಞೂ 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 ಹ್ಞೂ
ನಾವು ಮೂವರು, ನಮ್ಮ ತಂಗಿ ಅವರು 5 ಜನ ಸೇರ್ಕೊಂಡು ಅಂತಂದ್ರೆ ಒಂದಿನ 10 ಕೆಜಿ ಹೂವು ಬಿಡಿಸಿದ್ವಿ ನಾವು. ನಾಲಾರೆ ಬಿಡಿಸಿದ್ವಿ 10 ಕೆಜಿ ಹೂವು.
10 kg ಹೂವು.
ನಾಲಾರಿ 3 ಗಂಟೆ ಹಿಡ್ದಿತ್ತು.
ಹಾಂ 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 ಓಕೆ ಅಣ್ಣ, ಮಾರ್ಕೆಟಲ್ಲಿ ಕರೆಕ್ಟ್ ಟೈಮ್ ಎಷ್ಟು ಗಂಟೆಗೆ ಇರಬೇಕು?
11:30 12 ಗಂಟೆ ಮೇಲೆ ಒಟ್ಟಿನಾಗ 11:30 ಮೇಲೆ ನೀನು ಯಾವಾಗ ಹೋದರೂ 3 ಗಂಟೆ 4 ಗಂಟೆವರೆಗೂ ಇರುತ್ತೆ.
ಹಾಂ ಓಕೆ. ಹಾಂ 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 ಅಲ್ಲಿ ಅಣ್ಣ ಹರಾಜು ಅಥವಾ ಯಾವ್ದಾರು ಒಂದೇ ಅಂಗಡಿ ಫಿಕ್ಸಾ ರೇಟು ಯಾವ ಥರ?
ನಾವೆಲ್ಲ ಒಂದೇ ಅಂಗಡಿಗೆ ಫಿಕ್ಸ್.
ಓಕೆ, ಅವ್ರು ಅವತ್ತಿಂದ ಅವತ್ತಿನ ರೇಟ್ ನೋಡಿ ಇದು ಮಾಡ್ತಾರಾ?
ಹಾಂ ಹ್ಞೂ ಅವತ್ತಿಂದ ಅವತ್ತೇ ರೇಟ್.
ಹಾಂ ಹಾಂ
ಇವತ್ತು 100 ರೂಪಾಯಿ ಆಗ್ಬೋದು, ನಾಳೆ 500 ರೂಪಾಯಿ ಆಗ್ಬೋದು, ಇನ್ನೊಂದು ದಿನ 1000 ರೂಪಾಯಿ ಆಗ್ಬೋದು.
ಹಾಂ ಹಾಂ
ದಸರಾ ದೀಪಾವಳಿ ಟೈಮಿಗೆಲ್ಲ 1000 ರೂಪಾಯಿನೇ ಮಿನಿಮಮ್ 1000 ರೂಪಾಯಿ ರೇಟ್.
ಹಾಂ ಹಾಂ ಓಕೆ ಅಣ್ಣ, ಇದು ಮೊಗ್ಗು ಬಿಡಿಸೋದಲ್ವ, ಹೂವಲ್ಲ?
ಇಲ್ಲ, ಹೂವು ಅಲ್ಲ, ಮಗ್ಗು.
ಮೊಗ್ಗು ಬಿಡಿಸೋದು.
ಹ್ಞೂ
ಹ್ಞೂ ಅಣ್ಣ, ಈ ಕಾಕಡ ಹೂವು ಈಗ ನೋಡ್ರಿ, ಈಗ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗಿರುತ್ತೆ, ಒಂದು ಗಿಡ ಸಣ್ಣದಿರುತ್ತೆ, ಒಂದು ದೊಡ್ಡದಿರುತ್ತೆ, ಆ ಗಿಡ ಸ್ವಲ್ಪ ಅಳ್ಕೊಂಡಿರಲ್ಲ.
ಹ್ಞೂ ಹ್ಞೂ
ಈ ಗಿಡ ಬುಷ್ ಪದೇ ಆಕಾರದಾಗ ಬರೋಕ್ಕೋಸ್ಕರ ಏನಾದ್ರು ಮಾಡಬೇಕಾ ಮೇಂಟೆನೆನ್ಸು ಅಥವಾ ಕಟಿಂಗು ಅಥವಾ ಏನಾದ್ರು ಗೊಬ್ಬರ ಎಕ್ಸ್ಟ್ರಾ ಕೊಡ್ಬೇಕಾ?
ಕಟ್
ಸ್ವಲ್ಪ ಇದರ ಆರೈಕೆ ಬಗ್ಗೆ ಮಾಹಿತಿ ಕೊಡ್ರಿ, ಚೆನ್ನಾಗಿ ಬರಲಿಕ್ಕೆ.
ಇದ್ರ ಆರೈಕೆ ಬಗ್ಗೆ ಅಂದರೆ ಇದಕ್ಕೇನು ಆರೈಕೆ ಅಂದರೆ ಏನಿಲ್ಲ ಸರ್, ಇಷ್ಟು ಗಿಡ ಆಗೋವ್ರಿಗೆ ಏನು ಆರೈಕೆ ಮಾಡೋಂಗಿಲ್ಲ. ಈ ವರ್ಷ ಇವಕ್ಕೆಲ್ಲ ಗುಣ್ಸುತ್ತು ಮಾಡಿ ಒಂದು ಸ್ವಲ್ಪ ದನ ಕೊಟ್ಟಿಗೆ ಗೊಬ್ಬರ ಹಾಕಿಬಿಟ್ರೆ ಇವೇ ಭಾರಿ ನೀಟಾಗಿ ಬರುತ್ತೆ ಸರ್, ಇವೇ ಚೆನ್ನಾಗಿ ಬರುತ್ತೆ.
ಹಾಂ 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 ಇವೇ ಚೆನ್ನಾಗಿ ಬರ್ತವೆ. ಹಾಂ ಹಾಂ ಓಕೆ ಅಣ್ಣ, ಇದು ಯಾವ ಹೊಲದಲ್ಲಿ ಚೆನ್ನಾಗಿ ಬರುತ್ತೆ? ಎರೆಹೊಲ, ಕಲ್ಲು ಹೊಲ, ಕೆಂಪು ಹೊಲ
ಇದು ಎರೆ ನೆಲಕ್ಕೆ ಕೆಂಪು ಮಳ್ಳು ಮಿಕ್ಸ್ ನೆಲಕ್ಕೆ ಚೆನ್ನಾಗಿರುತ್ತೆ.
ಚೆನ್ನಾಗಿ ಬರುತ್ತೆ.
ಹ್ಞೂ ಆಲೆ ಈ ಕೆಂಗಲ್ ನೆಲಕ್ಕೆ ಅಷ್ಟೊಂದ ಏನು ಇರಲ್ಲ ಸರ್, ಕೆಂಪು ನೆಲಕ್ಕೆ ಏನು ಅಂತೇಟು ಏನಿರಲ್ಲ.
ಹಾಂ ಓಕೆ. ಕೆಂಪು ನೆಲಕ್ಕೆ ಏನು ಬರಲ್ಲ.
ಈಗ ಬರ್ತವೆ ಒಂದು ವರ್ಷ 2 ವರ್ಷಕ್ಕೆಲ್ಲ ಈಗ ಈ ಥರ ಬರಲ್ಲ.
ಹಾಂ ಹಾಂ
ಅದ್ರಾಗ ನಮ್ಮದ್ರಾಗ ಒಂದೊಂದು ಅದ ನೋಡಿರಿ ಸರ್ ಅಲ್ಲಿ ಮುಂದ್ಗಡೆ, ಹ್ಞೂ ಒಂದೊಂದು ಥರ, ಹ್ಞೂ ಆ ಥರ ಬರಲ್ಲ, ಬರೀ ಎಲೆನೇ ಇರೋದಿಲ್ಲ, ಎಲ್ಲ ಉದುರೋಗ್ಬಿಡುತ್ತೆ, ಬರೀ ಕಡ್ಡಿ ಒಂದಿರುತ್ತೆ.
ಹಾಂ ಹಾಳಾಗಿರೋವು. ಹಾಂ, ನಾವು ವೀಡಿಯೋ ಮಾಡಿ ತೋರಿಸ್ತೇನೆ. ಹಾಂ, ಹಾಳಾಗೋಗ್ತವೆ ಎಲ್ಲ ಉದುರೋಗ್ಬಿಡುತ್ತೆ. ಹಾಂ ಹಾಂ ಅದೇ ಸಿಡಿತವೆ ಅಂತಾರೆ ಕೆಲವರು, ಹಂಗೆ ಸತ್ತೋಗುತ್ತವೆ ಅದಕ್ಕೆ ನೀರು ಜಾಸ್ತಿ.
ಹಾಂ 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 ಇದು ಡ್ರಿಪ್ ಮಾಡಿದ್ರ ಮೇಲೆ ಸರ್, ಈ ಸಣ್ಣ ಗಿಡ ಇದ್ದಾಗೆಲ್ಲ ಡ್ರಿಪ್ ಮಾಡಿದ್ರ ಮೇಲೆ ಒಂದು ಸ್ವಲ್ಪ ಈ ಸೈಜ್ ಬಂದಮೇಲೆ ಹಂಗೆ ಹೊಲಕ್ಕೆ ಹಾಯ್ಸಿದ ಮೇಲೆ.
ಹಾಂ ಹಾಂ ನೀರು ಆಯದ ನೀರು ಆಯ ನೀರು ಬಿಟ್ಟರೆ ಬೆಟ್ರು.
ಹ್ಞೂ ಹಾಂ
ಓಕೆ ಅಣ್ಣ, ನಿಮ್ಮ ಹೊಲಕ್ಕೆ ನೀವು ಇಲ್ಲಿ ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡ್ತೀರಾ?
ಇಲ್ಲಿ ಏನಿಲ್ಲ ಅಂದ್ರೆ ಒಂದು 8 ದಿನ, ಹಾಂ 8-10 ದಿನ, ಹ್ಞೂ 8-10 ದಿನ 12 ದಿನ ಹಿಂಗಾಗುತ್ತೆ.
8 ದಿವಸ. 8 ದಿವಸಕ್ಕೊಂದ್ಸರಿ ನೀರು ಕೊಟ್ಟರೆ ಸಾಕಾ? ಹಾಂ ಓಕೆ. ಈ ಟೈಮಲ್ಲಿ ಬೇಸಿಗೆ ಕಾಲದಲ್ಲಿ
ಈ ಬೇಸಿಗೆ ಟೈಮ್ನಾಗೆಲ್ಲ 8 ದಿನಕ್ಕೆ ಒಂದು ಸಲ ಬೇಕೇ ಬೇಕು.
8 ದಿವಸಕ್ಕೊಂದ್ಸರಿ ಬೇಕೇ ಬೇಕು.
ಹ್ಞೂ ಮಳೆಗಾಲದಾಗಾದ್ರೆ 8 ದಿನ 15 ದಿನ ಹಿಂಗಾಗುತ್ತೆ. ಈ ಎಕರೆಗಟ್ಟಲೆ ಹಾಕಿದ್ರೆ ಸುಮ್ಮನೆ ಭಾರಿ ಇದು ಸರ್ ಲಾಸ್.
ಹ್ಞೂ, ಅದೇ ಎಕರೆ 1.25 ಎಕರೆ ಲಾಸ್ ಆಗುತ್ತೆ.
ಏನು ಮನೆಗೆ ಒಂದು 10-15 ಜನ ಇದ್ರೂ ಅಲ್ಲಿಗೂ ಲಾಸ್.
ಹಾಂ
ಎಕರೆ ಅಂದರೆ ಎಲ್ಲಿ ಮೇಂಟೈನ್ ಆಗುತ್ತೆ, ಮೇಂಟೈನ್ ಮಾಡೋದು ಏನು ಅಲ್ಲಿಗೆ ಒಂದು 200 250 ಗಿಡ, 200 ಗಿಡದ ಒಳಗಿದ್ರೆ ಮೇಂಟೆನೆನ್ಸ್ ಮಾಡ್ಬೋದು.
ಹಾಂ ಹಾಂ ಹ್ಞೂ 200 ಗಿಡದೊಳಗಿದ್ರೆ ಒಳ್ಳೆಯದು ಮಾಡ್ಬೋದು.
ಹ್ಞೂ ಹ್ಞೂ
ಹಾಂ, ಅಲ್ಲಿಗೆ ಸರಿ ಆಗುತ್ತೆ. ಹ್ಞೂ ಹ್ಞೂ ಅಣ್ಣ, ಇದಲ್ಲೇ ಫೆಬ್ರವರಿ ತಿಂಗಳು ಮುಗಿತಾ ಬಂತು.
ಹ್ಞೂ
ನಿಮ್ಮ ಭಾಗದಲ್ಲಿ ನೀರುಗಳು ಹೆಂಗಿದಾವೆ? ನೀರು ಏನಾದ್ರು ಡ್ರಾಪ್ ಆಗಿದಾವ, ಅಷ್ಟೇ ಬರ್ತಾ ಇದಾವ?
ನೀರು ಅದೇ ಸರ್ ನೋಡಿರಿ, ಹಳ್ಳ ಹರಿತಿದೆಯಲ್ಲ, ಅದೇ ನೀರೇ ನಾವು ಬಳಸ್ತಿರೋದು.
ಹಾಂ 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 ಈ ಬೋರ್ವೆಲ್ಗಳೆಲ್ಲ ಅಣ್ಣ ನಿಮ್ಮ
ಬೋರ್ವೆಲ್ಗಳಿಗೆಲ್ಲ ಒಂದು 300-400 ಅಡಿಗೆಲ್ಲ ಒಂದೊಂದು 1-1.5 ಇಂಚು 2 ಇಂಚು ಹಿಂಗೆ ಬರ್ತವೆ.
ಹಾಂ ಹಾಂ ಹಾಂ,
ಒಂದೊಂದು ಕೆಲವು ಹಾಲು ಇಲ್ಲಿ ಈ ಏರಿಯಾದಾಗೇನು ಯಾವ ಕಮ್ಮಿ ಆಗಿಲ್ಲ ನೀರು ಸದ್ಯಕ್ಕಿನ್ನ.
ಕಮ್ಮಿ ಆಗಿಲ್ಲ.
ಕೆರೆ ಐತೆ, ಕೆರೆ ನೀರಿದೆಯಲ್ಲ, ನೀರಿರೋದ್ರಿಂದ ಏನು ಕಡಿಮೆ ಆಗಿಲ್ಲ ಸದ್ಯಕ್ಕೆ.
ಹಾಂ ಹಾಂ ಹಾಂ, ಕಡಿಮೆ ಆಗಿಲ್ಲ. ಹಾಂ, ನಿಮಗೆ ಗೋನೂರು ಕೆರೆ ಬರುತ್ತಲ್ಲ?
ಹ್ಞೂ ಸರ್, ಗೋನ್ರ
ಹ್ಞೂ, ಓಕೆ. ಅಣ್ಣ, ನೀವು ಇದನ್ನು ಬಿಟ್ಬಿಟ್ಟು ಏನೇನು ಬೇರೆ ಬೆಳೆ ಬೆಳಿತೀರಾ ಬೇರೆ? ಕಾಕಡ ಬಿಟ್ಟು?
ಇದು ಅದೇ ಪಲ್ಕ ಸೊಪ್ಪು ಬೆಳಿತೀವಿ, ಹೂವು ಅದೇ ಪೂರ್ಣಿಮಾ, ಆ ಕಡೆ ಪೂರ್ಣಿಮಾ ಹಾಕಿದ್ವಿ ಅಂತ ಹೇಳಿದ್ರು.
ಹಾಂ, ಸೊಪ್ಪು ಬೆಳಿತೀರಾ? ಓಕೆ. ಪೂರ್ಣಿಮಾ ಸೇವಂತಿಗೆ ಹೂವು ಹಾಕಿದ್ರಾ?
ಹ್ಞೂ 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 ಅಡಿಕೆ ಗಿಡ ನಮ್ಮದು.
ಆಮೇಲೆ ಅಡಿಕೆ ಗಿಡ ನಿಮ್ಮದೇ? ಹಾಂ, ಎಷ್ಟು ವರ್ಷ ತಗೋಣ ಅಡಿಕೆ ಗಿಡವು?
ಅವು ಅಡಿಕೆ ಗಿಡ ಆಲೇ ಇವು 3 ವರ್ಷದವು ನೋಡಿರಿ.
ಹಾಂ, ಓಕೆ. ಅದಕ್ಕೆ ಡ್ರಿಪ್ ಮಾಡಿದ್ರಲ್ಲ?
ಹ್ಞೂ, ಡ್ರಿಪ್ ಮಾಡಿದ್ವಿ.
ಹ್ಞೂ. ಅಣ್ಣ, ಇದೇನು ನೀವು 6 6 ಮಾಡ್ತೀರಾ ಅಥವಾ 8 8 ದಾಯ ತಗೊಂತೀರಲ್ಲ, ಈ ಸೆಂಟ್ರಿನಾಗೆ ಹುಲ್ ಬೆಳೀತಿರುತ್ತೆ, ಟ್ಯಾಕ್ಟ್ರಿ ಓಡಾಡ್ದಂಗೆ ಪದೇ ಥರ ಆಯಿತು ಅಂದಾಗ ಆವಾಗ ಕಳೆ ನಿರ್ವಹಣೆ ಯಾವ ಥರ ಮಾಡ್ತೀರಿ ನೀವು ಇಲ್ಲಿ?
ಹ್ಞೂ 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 ಕಳೆ ಅಂದರೆ ಎಲ್ಲ ನಾವು ಕೊಚ್ಚಿಸ್ಬಿಡ್ತೀವಿ ಸರ್.
ಏನು ಕೈಯಲ್ಲೇಯಾ?
ಗಿಡಗುದ್ಲಿ ತಂದು ಗಂಡು ಮಕ್ಳು ಗುದ್ಲ್ಯಾಗ ಎಲ್ಲ ಒಂದು ಕಡೆಗಳಿದ್ದ ತಿರ್ಕೊಂಬತ್ತಾರೆ ಸರ್.
ಹಾಂ ಹಾಂ ಹಾಂ, ಗುದ್ಲಿಯಲ್ಲೇ ಕೊಚ್ಸೋದು ಮೇಲು.
ಹ್ಞೂ, ಗುದ್ಲೆಲ್ಲ ಕೊಚ್ಚೋದು ಮೇಲು ಕಳೆನಾಶಕ ಹೊಡೆದ್ರೆ ಹೋಗುತ್ತೆ.
ಹಾಂ, ಸಸಿಗಳು ಹಾಳಾಗ್ತವೆ,
ಈ ಥರ ಅದೇ ಈ ಸಸಿಗಳು ಇರ್ತಾವಲ್ಲ ಇವೆಲ್ಲ ಇದರಿಂದ ಸೀದಾ ಆ ಗಿಡಕ್ಕೆ ಹೋಗುತ್ತೆ, ಆ ಗಿಡನೂ ಹಾಳಾಗುತ್ತೆ.
ಆ ಗಿಡಕ್ಕೂ ಹೋಗುತ್ತೆ.
ಇದು ಹಾಳಾಗೋದಾದ್ರೆ ಅದು ಹಾಳಾಗುತ್ತೆ.
ಹಾಂ ಹಾಂ, ಅದೇ ಥರ. ಹ್ಞೂ.
ಈ ಗಿಡದ ಇವಾಗ ಅದ್ರ ಬೇರ್ನಿದ್ದಲೇ ಇದು ಬಂದ್ರದು ಇಲ್ಲಿಗೆ, ಆ ಗಿಡದಿಂದ ಅದ್ರ ಬೇರೆ ಇಲ್ಲಿ ಬಂದು ಇದು ಎದ್ರದು
ಹಾಂ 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 ಹಾಂ, ಓಕೆ. ಅದಾಗೆ ಅದು ಹುಟ್ಟಿಲ್ಲ, ಬೇರಿಂದ ಚಿಗುರು ಬಂದಿರೋದು.
ಬೇರಿಂದಲೇ ಚಿಗುರು ಬಂದ್ರದು ಅದು.
ಹಾಂ
ಇಲ್ಲಿಂದ ಸೀದಾ ಇವಾಗ ಬಗ್ಗಿ ಅಲ್ಲಿಗೆ ಆ ಗಿಡಕ್ಕೆ ಹೋಯ್ತು, ಇಲ್ಲ ಈ ಗಿಡಕ್ಕೆ ಹೋಯ್ತು ಅದು.
ಹಾಂ ಹಾಂ, ಬೇರು ಬಂದಿರೋದು ಅಲ್ಲಿಗೆ.
ಹ್ಞೂ, ಬೇರು ಬಂದು ಅಲ್ಲಿ ಹಿಂಗೆ ಬೇಸಾಯ ಪಾಸ ಹೊಡಿತೀವಲ್ಲ, ಕಟ್ಟಾಗುತ್ತಲ್ಲ, ಕಟ್ಟಾದಾಗ ಅಲ್ಲಿಂದ ಎದ್ದೇಳುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ, ಆ ಥರ.
ಹ್ಞೂ
ಹಾಂ ಹಾಂ, ಓಕೆ. ಅದರಿಂದ ನೀವು ಗುದ್ಲಿಲೇ ಇದನ್ನ ಮಾಡ್ತೀರಾ.
ಹ್ಞೂ
ಅಣ್ಣ, ಈ ಕಾಕಡ ಹೂವು ಡೈಲಿ ಬಿಡಿಸ್ಬೇಕಾ?
ಹ್ಞೂ ಡೈಲಿ ಬಿಡಿಸ್ಬೇಕು.
ಒಂದು ದಿವ್ಸ ಬಿಡಿಸ್ತಿದ್ರೆ ಏನಾಗುತ್ತೆ? ಒಂದು ದಿವಸ 2 ದಿವಸ ಬಿಡಿಸ್ಲಿಲ್ಲಪ್ಪ ಅಂದಾಗ?
ಒಂದಿನ ಎರಡು ದಿನ ಬಿಡಿಸ್ಲಿಲ್ಲ ಅಂದ್ರೆ ಎಲ್ಲ ಹಳ್ಳಿ ಉದುರ್ತವೆ, ಅವು ವೇಸ್ಟೇ.
ಹಾಂ ಹಾಂ ಹಾಂ, ಓಕೆ. ಹಳ್ಳಿರ ವೇಸ್ಟ್ ಅದು?
ಅದನ್ನೇನು ಮಾರ್ಕೆಟಿಗೆ ತಗೊಂಡಾಗ ಅವರು ಮಾರ್ಕೊಂಡ್ ಅವರು ದುಡ್ಡು ಮಾಡೋಕ್ಕಾಗಲ್ಲ, ಕರ್ಗಾಗ್ಬಿಡುತ್ತೆ ಹೂವು.
ಹಾಂ ಹಾಂ ಹಾಂ, ಓಕೆ ಓಕೆ. ಅದು ಬಿಡಿಸೋದೇ ಮೊಗ್ಗೆ ಬಿಡಿಸ್ಬೇಕು.
ಮೊಗ್ಗ ಬಿಡಿಸ್ಬೇಕು.
ಅಣ್ಣಾರು, ಇಷ್ಟೊತ್ತು ಈ ಕಾಕಡ ಬೆಳೆ ಬಗ್ಗೆ, ಆ ಕಾಕಡ ಬೆಳೆ ಯಾವ ರೀತಿ ಬೆಳಿತೀರಾ, ನೀರು ಯಾವ ಥರ ಕೊಡ್ತೀರಾ, ಗೊಬ್ಬರ ಯಾವ ಥರ ಕೊಡ್ತೀರಾ, ಯಾವ್ಯಾವ ಥರ ದಾಯ ತಗೊಂತೀರಾ, ಮಾರ್ಕೆಟ್ ಯಾವ ಥರ ಆಗುತ್ತೆ, ಇದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಅಣ್ಣಾರೇ. ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.